ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ನಾವು ಶಿಕ್ಷಕ ಪರ್ವ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತವನ್ನ ಕೋರುತ್ತೇನೆ. ನನ್ನ ಹೆಸರು ಐಶ್ವರ್ಯ ಹೊಳಪ್ಪ ನಿಂಗ್ನೂರ್. ನಾನು ಇಂದು ಆ, ಮಾನವನ ಜೀರ್ಣಾಂಗ ವ್ಯೂಹದ ಬಗ್ಗೆ ಹೇಳಲು ಇಷ್ಟಪಡುತ್ತೇನೆ. ನಾವು ತಿಳಿತಿ ನಾವು ಇಂದು ತಿಳಿತಿರ್ತಕ್ಕಂಥ ವಿಷಯ ಮಾನವನ ಜೀರ್ಣಾಂಗ ವ್ಯೂಹ. ನಾವು ಆಹಾರವನ್ನ ಮಾಡ್ತೀವಿ. ನಾವು ಆಹಾರವನ್ನ ಮಾಡಿದ್ರ ಮಾಡಿರ್ತ ಮಾಡಿರ್ತಕ್ಕಂಥ ಆಹಾರ ಏನಾಗುತ್ತೆ, ಹೇಗೆ ಡೈಜೆಸ್ಟ್ ಆಗುತ್ತೆ ಅಂತ ನಮಗೆ ಗೊತ್ತಿರಲ್ಲ. ಅದನ್ನ ಇವತ್ತ ನಾವು ತಿಳಿಯೋಣ. ನಮ್ಮ ಮಾನವನ ಜೀರ್ಣಾಂಗ ವ್ಯೂಹ ಮೊದಲಿಗೆ ಬಾಯಿಯಿಂದ ಸ್ಟಾರ್ಟ್ ಆಗಿ ಗುದದ್ವಾರದ ಬಳಿ ಕೊನೆಗೊಳ್ಳುತ್ತೆ. ಮಾನವನ ಜೀರ್ಣಾಂಗ ವ್ಯೂಹದಲ್ಲಿ ಫಸ್ಟ್ನೇದಾಗಿ ಮೊದಲನೇ ಮೊದಲನೇ ಭಾಗ ಬಾಯಿ. ಬಾಯಲ್ಲಿರ್ತಕ್ಕಂತಹ ನಾಲಿಗೆ ನಾಲಿಗೆ ಏನ್ ಮಾಡುತ್ತಪ್ಪ ಅಂತಂದ್ರೆ ಲಾ ಲಾ ಲಾಲಾರಸವನ್ನ ಬಿಡುಗಡೆ ಮಾಡುತ್ತೆ. ಆ ಲಾಲಾರಸ ಲಾಲಾರಸದಲ್ಲಿರ್ತಕ್ಕಂತಹ ಒಂದು ಅಂಗ ಪಿಷ್ಟ ಅನ್ನುವಂಥದ್ದು. ಈ ಪಿಷ್ಟ ಅನ್ನೋದು ನಮ್ಗೆ ನಾವು ತಿಂದಿರುವಂತಹ ಆಹಾರವನ್ನ ಸಕ್ಕರೆಯನ್ನಾಗಿ ಬಿಡುಗಡೆ ಮಾಡುತ್ತೆ. ಈ ಸಕ್ಕರೆ ಆದಂತಹ ಆಹಾರ ನಾವು ತಿನ್ ನಾವು ತಿಂದಿರ್ತೀವಲ್ಲ ಆಹಾರ ಒಂದ್ ಸ್ವಲ್ಪ ಸಿಹಿ ಹತ್ತತ್ತೆ. ನೀವೆಲ್ಲರೂ ಗಮನಿಸಿರ್ಬೋದು, ಎಷ್ಟು ಖಾರ ಉಪ್ಪು ಹಾಕಿದ್ರು ಕೂಡ ಒಂದ್ ಸ್ವಲ್ಪ ಆದ್ರೂ ಸಿಹಿ ಹತ್ತೆ ಹತ್ತತ್ತೆ. ಅಂತ ಆಹಾರ ಯಾವ ಕ್ರಿಯೆ ಮೂಲಕ ನಡೀತಪ್ಪ ಅಂತಂದ್ರೆ ನಮ್ಮ ನಾಲಿಗೆ ನಮ್ಮ ನಾಲಿಗೆ ಏನ್ ಮಾಡುತ್ತೆ, ಲಾಲಾರಸನ ಬಿಡುಗಡೆ ಮಾಡುತ್ತೆ. ಆ ಲಾಲಾರಸದಲ್ಲಿರ್ತಕ್ಕಂಥ ಒಂದು ಅಂಗ ಪಿಷ್ಟ. ಆ ಪಿಷ್ಟ ಅನ್ನೋದು ಸಕ್ಕರೆಯನ್ನ ಬಿಡುಗಡೆ ಮಾಡುತ್ತೆ. ಆ ಆಹಾರ ನಾವು ತಿಂದಿರುವಂತಹ ಆಹಾರ ನುಂಗ್ತೀವಿ. ಆ ನುಂಗಿದಂತಹ ಆಹಾರ ಎಲ್ಲಿಗೆ ಹೋಗುತ್ತಪ್ಪ ಅಂತಂದ್ರೆ ಅನ್ನನಾಳದ ಮೂಲಕ ಆ, ಜಠರವನ್ನ ತಲುಪತ್ತೆ. ಈ ಅನ್ನನಾಳ ಈ ಅನ್ನನಾಳವನ್ನ ತಲುಪಬೇಕಾದ್ರೆ ನಮ್ಮ ಆಹಾರ ಐದರಿಂದ ಆರು ಸೆಕೆಂಡ್ ಬೇಕು. ಆರ್ ಸೆಕೆಂಡ್ ಆದ ನಂತರ ಈ ಜಠರಕ್ಕೆ ಬಂದು ತಲುಪತ್ತೆ. ಈ ಜಠರದಲ್ಲಿರ್ತಕ್ಕಂತಹ ಮೂರು ಅಂಗಗಳು, ಒಂದು ಹೈಡ್ರೋಕ್ಲೋರಿಕ್ ಆಮ್ಲ ಎಚ್ ಸಿ ಎಲ್, ಮತ್ತು ಲೋಳೆ ಅಂದ್ರೆ ಈ ಜಠರಕ್ಕಿರ್ತಕ್ಕಂತಹ ಒಂದು ಪದರ ಲೋಳೆ, ಇನ್ನೊಂದು ಪೆಪ್ಸಿನ್ ಅನ್ನುವಂತ ಒಂದು ಕಿಣ್ವ. ನಾವು ಇಲ್ಲಿ ತಿಂದಂತ ಆಹಾರ ಇಲ್ಲಿ ಬಂದ್ ಬೀಳತ್ತೆ. ಅಂದ್ರೆ ನಮ್ದು ಅತಿ ಹೆಚ್ಚು ಹೈಡ್ರೋಕ್ಲೋರಿಕ್ ಆಮ್ಲದ ಪಿ ಎಚ್ ಮೌಲ್ಯ ಒನ್ ಪಾಯಿಂಟ್ ಟೂ. ಇದು ಅತಿ ಹೆಚ್ಚಾಗಿ ಆಸಿಡ್ ಇರೋದ್ರಿಂದ ಈ ಜಠರಕ್ಕೆ ಏನಾದ್ರೂ ಹಾನಿ ಆಗ್ಬೋದು. ಆ ಕಾರಣಕ್ಕಾಗಿ ಆ ಹಾನಿಯನ್ನ ತಡೆಗಟ್ಟುವಂತಹ ಆ ಹಾನಿಯನ್ನ ತಡೆಗಟ್ಟುವಂತಹ ಅಂಗ ಆ, ಲೋಳೆ. ಆ ಈ ಲೋಳೆ ಇದು ಇದು ಈ ಲೋಳೆ ಈ ಎಚ್ ಸಿ ಎಲ್ ನಿಂದ ಆಗುವಂತಹ ಅಪಾಯಕಾರಿಯನ್ನ ಇದನ್ನ ಜಠರವನ್ನ ತಡೆಗಟ್ಟತ್ತೆ. ಆ ನಂತರ ಈ ಎಚ್ ಸಿ ಎಲ್ ನ ಕಾರ್ಯ ಏನಪ್ಪಾ ಅಂತಂದ್ರೆ ಒಂದು ಪೆಪ್ಸಿನ್ ನ ಕಾರ್ಯವನ್ನ ಹೆಚ್ಚು ಮಾಡೋದು. ನಾ ಹೇಳಿದೆ ಆಗ್ಲೇ ಆ, ಇಲ್ಲಿ ಪೆಪ್ಸಿನ್ ಬಿಡುಗಡೆ ಆಗತ್ತೆ ಅಂತ. ಆ ಪೆಪ್ಸಿನ್ ನ ಕಾರ್ಯವನ್ನ ಹೆಚ್ಚು ಮಾಡುತ್ತೆ. ಇನ್ನೊಂದು ನಾವು ತಿಂದಿರ್ತಕ್ಕಂತಹ ಆಹಾರದಲ್ಲಿರ್ತಕ್ಕಂತಹ ಬ್ಯಾಕ್ಟೀರಿಯಾಗಳನ್ನ ಬ್ಯಾಕ್ಟೀರಿಯಾಗಳನ್ನ ಕೊಲ್ಲುವಂತ ಕೆಲಸ ಮಾಡುತ್ತೆ. ಆ ಮತ್ತೆ ಈ ಈ ಜಠರದಿಂದ ನಮ್ ಇಲ್ಲಿ ಸಣ್ಣ ಕರುಳು, ಇದು ಮೆದೋಜೀರಕ ಗ್ರಂಥಿ, ಇದು ಸಣ್ಣ ಕರುಳು. ಮೊದಲಿಗೆ ಇಲ್ಲಿ ಇಲ್ಲಿ ಇರ್ತಕ್ಕಂತಹ ಆಹಾರ ಈ ಜಾಯಿಂಟ್ ಇರತ್ತಲ್ಲ, ಇದ್ರ ಮೂಲಕ ಇಲ್ಲಿ ಹೋಗಿರ್ತಕ್ಕಂತಹ ಅಂಶಗಳು ಪ್ರೋಟೀನು, ಕೊಬ್ಬು ಮತ್ತೆ ಕಾರ್ಬೋಹೈಡ್ರೇಟ್ಗಳು. ಇಲ್ಲಿ ಏನಾಗತ್ತಪ್ಪ ಅಂತಂದ್ರೆ ಇದು ಪಿತ್ತಕೋಶ. ಈ ಪಿತ್ತಕೋಶದ ಇದು ನಮ್ಮ ದೇಹದಲ್ಲಿರ್ತಕ್ಕಂಥ ಅತಿ ದೊಡ್ಡ ಅಂಗ ಯಕೃತ. ಯಕೃತದಲ್ಲಿರ್ತಕ್ಕಂಥದ್ದು ಪಿತ್ತಕೋಶ. ಇದು ಪಿತ್ತಕೋಶದ ನಾಳ. ಈ ಪಿತ್ತಕೋಶ ಏನ್ ಮಾಡತ್ತಪ್ಪ ಅಂತಂದ್ರೆ ಇಲ್ಲಿರ್ತಕ್ಕಂಥದ್ದು ಮೆದೋಜೀರಕದಲ್ಲಿರ್ತಕ್ಕಂಥ ಎರಡು ಅಂಗಗಳು. ಮೊದಲನೇದು ಟ್ರೆಪ್ಸಿನು ಮತ್ತೆ ಲೈಫೀಸು. ಆ, ಮತ್ತೆ ಪೆಪ್ಸಿನು ಟ್ರೆಪ್ಸಿನ್ ಕೆಲಸ ನಾ ಹೇಳಿದ್ದೆ ಆಗ್ಲೇ ಪೆಪ್ಸಿನ್ ಅಂತ. ಪೆಪ್ಸಿನ್ ಪ್ರೋಟೀನ್ಗಳ ವಿಭಜನೆ ಮಾಡುತ್ತೆ. ಈ ಟ್ರೆಪ್ಸಿನ್ ಅನ್ನೋದು ಈ ಟ್ರೆಪ್ಸಿನ್ ಮತ್ತೆ ಲೈಫೀಸ್ಗಳ ಕ್ರಿಯೆಯನ್ನ ಹೆಚ್ಚು ಮಾಡುವಂತದ್ದು ಈ ಪಿತ್ತರಸದ ಈ ಕಾರ್ಯವನ್ನ ಹೆಚ್ಚು, ಅದರ ಕೆಲಸ ಹೆಚ್ಚು ಮಾಡೋದಕ್ಕೆ, ಅವುಗಳನ್ನ ಎತ್ತೆಚ್ ಎಚ್ಚೆಚ್ಕೊಳ್ಳೋದಕ್ಕೆ ಕೆಲಸ ಮಾಡುವಂಥದ್ದು, ಸಹಾಯ ಮಾಡುವಂಥದ್ದು ಈ ಪಿತ್ತಕೋಶದ ರಸಗಳು. ಈ ಟ್ರೆಪ್ಸಿನು ಮತ್ತೆ ಲೈಫೀಸು. ಇಲ್ಲ, ಟ್ರೆಪ್ಸಿನ್ ಏನ್ ಮಾಡತ್ತಪ್ಪ ಅಂತಂದ್ರೆ ಪ್ರೋಟೀನ್ಗಳ ವಿಭಜನೆ. ಪೆಪ್ಸಿನ್ ಮತ್ತು ಟ್ರೆಪ್ಸಿನ್ ಎರಡು ಪ್ರೋಟೀನ್ಗಳ ವಿಭಜನೆ ಮಾಡುತ್ತೆ. ಲೈಫೀಸ್ ಅನ್ನುವಂಥದ್ದು ಕೊಬ್ಬುಗಳ ವಿಭಜನೆಯನ್ನ ಮಾಡುತ್ತೆ. ಇಲ್ಲಿರ್ತಕ್ಕಂಥ ಆಹಾರ ಇವು ಇಲ್ಲಿ ಇಷ್ಟು ಇಷ್ಟರ ಮಟ್ಟಿಗೆ ನಮ್ಮ ಜೀರ್ಣಕ್ರಿಯೆ ಮುಗ್ದಿದೆ. ಇನ್ನು ಸಂಪೂರ್ಣವಾಗಿ ನಮ್ಮ ಆಹಾರ ಡೈಜೆಸ್ಟ್ ಆಗಿಲ್ಲ. ಆ ಕಾರಣಕ್ಕಾಗಿ ಇಲ್ಲಿ ಸಣ್ಣ ಕರುಳು. ನಮ್ಮ ದೇಹದಲ್ಲಿರ್ತಕ್ಕಂಥ ಅತಿ ದೊಡ್ಡ ಅಂಗ ಯಕೃತವಾದರೆ ಅತಿ ಅತಿ ಉದ್ದವಾದ ಅಂಗ ಸಣ್ಣ ಕರುಳು. ಇದ್ರದ್ದು ಎಷ್ಟು ಉದ್ದಪ್ಪ ಇರತ್ತಂತಂದ್ರೆ ಸೆವೆನ್ ಪಾಯಿಂಟ್ ಫೈವ್ ಮೀಟರ್, ಏಳುವರೆ ಮೀಟರ್ ಇದು ಉದ್ದ ಇರತ್ತೆ. ಇಲ್ಲಿ ಇಲ್ಲಿ ಬರ್ತಕ್ಕಂತಹ ಆಹಾರ ಇಲ್ಲಿ ನಮ್ದು ಕಾರ್ಬೋಹೈಡ್ರೇಟು, ಕೊಬ್ಬು, ಪ್ರೋಟೀನು ಈ ಮೂರು ಇರ್ತಕ್ಕಂಥ ಆಹಾರಗಳ ಅಂಶಗಳು ಇಲ್ಲಿ ನಮ್ಮ ಸಣ್ಣ ಕರಳಿಗೆ ಬರುತ್ತೆ. ಈ ಸಣ್ಣ ಕರಳಲ್ಲಿ ಆ, ಕೊಬ್ಬು ಏನಾಗತ್ತೆ, ಗ್ಲಿಸರಾಲ್ ಅಥವಾ ಕೊಬ್ಬಿನ ಆಮ್ಲ ಆಗಿ ಬಿಡುಗಡೆಗೊಳ್ಳುತ್ತೆ. ಪ್ರೋಟೀನು ಅಮೈನೋ ಆಮ್ಲಗಳನ್ನಾಗಿ ಬಿಡುಗಡೆ ಮಾಡುತ್ತೆ ಮತ್ತು ಕಾರ್ಬೋಹೈಡ್ರೇಟ್ ಗ್ಲೂಕೋಸ್ ಅನ್ನ ಬಿಡುಗಡೆ ಮಾಡುತ್ತೆ. ಈ ಮೂರು ಅಂಶಗಳು ಇಲ್ಲೇ ಇರಲ್ಲ, ನಮ್ಮ ದೇಹದ ವಿವಿಧ ಭಾಗಗಳೆಲ್ಲ ತಲುಪಬೇಕು, ಶಕ್ತಿ ಬಿಡುಗಡೆ ಆಗ್ಬೇಕು. ನಾವು ಕೆಲಸ ಮಾಡ್ಬೇಕಂದ್ರೆ ಶಕ್ತಿ ಬೇಕು. ಆ ಕಾರ್ಯವನ್ನ ಈ ಸಣ್ಣ ಕರಳಲ್ಲಿರ್ತಕ್ಕಂತಹ ವಿಲ್ಲೈಗಳು ಅಂದ್ರೆ ಬೆರಳಿನಂತಹ ರಚನೆಗಳನ್ನ ಹೊಂದಿರುತ್ತೆ. ಇಲ್ಲಿದೆ ಅಲ್ಲ, ಇದು ವಿಲ್ಲೈ. ಇವು ಬೆರಳಿನಂತಹ ರಚನೆಗಳನ್ನ ಹೊಂದಿವೆ. ಇಲ್ಲಿ ಇರ್ತಕ್ಕಂಥ ಇಲ್ಲಿ ಕೆಂಪು ರಕ್ತ ಕಣಗಳು ಹೆಚ್ಚಾಗಿ ಕಂಡು ಬರೋದ್ರಿಂದ ಇಲ್ಲಿ ನಮ್ಮ ಆಹಾರ ತಲುಪಿದ ತಕ್ಷಣ ನಮ್ಮ ಕೆಂಪು ರಕ್ತ ಕಣಗಳು ದೇಹದ ಎಲ್ಲಾ ಭಾಗಗಳ ಎಲ್ಲಾ ಭಾಗಗಳಿಗೆ ಸರಬರಾಜು ಮಾಡುತ್ತೆ. ಅಂತಹ ಕೆಂಪು ರಕ್ತ ಕಣಗಳು ಇಲ್ಲಿರ್ತಕ್ಕಂತಹ ಪ್ರತಿಯೊಂದು ಕಿಣ್ವಗಳನ್ನ, ಪ್ರತಿಯೊಂದು ಪ್ರೋಟೀನ್ಗಳನ್ನ ಎಲ್ಲಿ ನಮ್ಮ ದೇಹದ ಎಲ್ಲಾ ಭಾಗಗಳಿಗೆ ತಲುಪಿಸತ್ತೆ. ಈ ಇದಿಲ್ಲ ಬೆರಳಿನಂತಹ ರಚನೆ, ಈ ವಿಲಯಗಳಿಗೆ ಈ ಕೂದಲಿನಂತಹ ರಚನೆಗಳಿವೆಲ್ಲ ಇವೇ ಕೋಶ ಕೋಶ ಕೇಂದ್ರಗಳು. ಕೋಶ ಕೇಂದ್ರಗಳು ಇವುಗಳ ಮೂಲಕ ನಮ್ಮ ದೇಹದ ಎಲ್ಲಾ ಭಾಗಗಳಿಗೆ ನಾವು ತಿಂದಿರುವಂತಹ ಆಹಾರ ಎಲ್ಲಾ ಭಾಗಗಳಿಗೆ ತಲುಪತ್ತೆ. ಮತ್ತೆ ಎಲ್ಲಾ ಆಹಾರ ಡೈಜೆಸ್ಟ್ ಆಗಲ್ಲ, ಡೈಜೆಸ್ಟ್ ಆಗತ್ತೆ ಕೆಲವೊಂದಿಷ್ಟು ಪ್ರೋಟೀನು, ಕೊಬ್ಬು, ಕಾರ್ಬೋಹೈಡ್ರೇಟ್ಗಳನ್ನ ಮಾತ್ರ ಇದು ಸ್ವೀಕರಿಸ್ತತೆ. ಉಳಿದಂತಹ ತ್ಯಾಜ್ಯ ಪದಾರ್ಥಗಳು ಈ ದೊಡ್ಡ ಕರುಳಿನ ಮೂಲಕ, ಇದು ಅಪೆಂಡಿಕ್ಸ್, ಇದು ಗುದದ್ವಾರ. ಈ ಅಪ ನಮ್ ಉಳಿದಿರುವಂತಹ ಆಹಾರ ಈ ಗುದದ್ವಾರದ ಬಳಿ ಬಂದು ಎಂಡ್ ಆಗತ್ತೆ. ಮತ್ತೆ ಈ ಅಪೆಂಡಿಕ್ಸ್ ಅನ್ನೋದು ನಮ್ಮ ದೇಹ ನಮ್ಮ ದೇಹದಲ್ಲಿ ಅಪೆಂಡಿಕ್ಸ್ ಅನ್ನೋದು ಆ, ಸಸ್ಯಾಹಾರಿ ಆಹಾರವನ್ನ ಮಾತ್ರ ಸ್ವೀಕರಿಸುತ್ತೆ. ಏನಾದ್ರೂ ಮಾಂಸಾಹಾರಿ ಮಾಂಸಾಹಾರಿ ಆಹಾರ ಏನಾದ್ರೂ ಅದ್ರಲ್ಲಿ ಬಿದ್ರೆ ಅದು ಜೀರ್ಣಕ್ರಿಯೆ ನಡೆಯಲ್ಲ, ಅಲ್ಲಿ ಕರಗೋದು ಇಲ್ಲ. ಇದು ಹಾಗೆ ಉಳಿದು ನಮ್ದು ಅಪೆಂಡಿಕ್ಸ್ ಗಂಟ್ ಅಂತ ಹೇಳ್ತಿರಲ್ಲ, ಆ ಅಪೆಂಡಿಕ್ಸ್ ಗಂಟಾಗಿ ಆ, ಅದು ನಾಶ ಆಗುತ್ತೆ. ಅವಾಗ ಈ ಅಪೆಂಡಿಕ್ಸ್ ಗಂಟ್ ಒಡೆದ ತಕ್ಷಣ ಆ, ನಮ್ ನಮ್ ಹೊಟ್ಟೆ ನಮ್ ಹೊಟ್ಟೆಗೆ ತ್ರಾಸ್ ಮಾಡ್ಬೋದು, ಸಂಕಟ ಆಗ್ಬೋದು. ಆ ಕಾರಣಕ್ಕಾಗಿ ಈ ಅಪೆಂಡಿಕ್ಸ್ ಅನ್ನ ಆಪರೇಷನ್ ಮಾಡಿ ತೆಗಿತಾರೆ. ಇಷ್ಟು ನಮ್ಮ ದೇಹದಲ್ಲಿರ್ತಕ್ಕಂಥ ನಾವು ನಾವು ತಿಂದಿರುವಂತ ಆಹಾರ ಡೈಜೆಸ್ಟ್ ಆಗತ್ತೆ. ಇಲ್ಲಿಗೆ ನಮ್ಮ ಜೀರ್ಣಕ್ರಿಯೆ ಮುಗಿಯತ್ತೆ. ಹಾಗೆ ನಾನ್ ನಾನೊಂದೆರಡು ಕ್ವಶನ್ ಕೇಳ್ತೀನಿ. ಜಠರದಲ್ಲಿ ಬಿಡುಗಡೆ ಆಗುವಂತಹ ಆಮ್ಲ ಯಾವುದು? ಸರಿಯಾದ ಉತ್ತರ hydrochloric acid, H C L. ನಮ್ಮ ದೇಹದ ಅತಿ ದೊಡ್ಡ ಅಂಗ ಯಾವುದು? ಅತಿ ಉದ್ದವಾದ ಅಂಗ ಯಾವುದು? ಅತಿ ದೊಡ್ಡ ಅಂಗ ಯಕೃತ, ಅತಿ ಉದ್ದವಾದ ಅಂಗ ಸಣ್ಣ ಕರುಳು. ನಮ್ಮ ದೇಹದಲ್ಲಿರ್ತಕ್ಕಂತಹ ಸಂಪೂರ್ಣ ಆಹಾರ ಡೈಜೆಸ್ಟ್ ಆಗೋದೆಲ್ಲಿ? ಜೀರ್ಣಕ್ರಿಯೆ ಆಗೋದೆಲ್ಲಿ? ಸಂಪೂರ್ಣವಾಗಿ ಜೀರ್ಣವಾಗುವುದು. ಸರಿಯಾದ ಉತ್ತರ ಸಣ್ಣ ಕರುಳು. ಎಲ್ಲರಿಗೂ ಧನ್ಯವಾದಗಳು.